ಕಟ್ಕೋರಮ ಆಗವನ ಗೋಲಾಮ. ಹಂಗ್ಯ ಮನಸ್ಸಿನ ಬೆನ್ನತ್ತಿನಿ ಹಾಳಾಗಬೇಡ. ಕಲಿಯುಗದೊಳಗ ಕಾಲಮಾನ ಕೆಟ್ಟಾವೋ, ಇರಬೇಕು ಸೋಕ್ ಸೋಮ, ಇರಬೇಕು ಸೋಕ್ ಸೋಮ. ಎಲ್ಲಿಗೋದರ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವೇನ ಜಲ ಮೇದು ಮರವೆಗೆ ಬೀಳಬ್ಯಾಡೋ, ಹಿಡಿಯೋ ನೀತಿ ಧರ್ಮ.
ಗುರವೇನ ಗೊಲ್ಲ ಕಟ್ಕೋರ
ಆಗವನ ಗೋಲಾಮ.
ದೊಡ್ಡ ಮಂದಿಯ ಬೆನ್ನ
ಹಾಳಾಗಬೇಡ.
ಏ ಕಲಿಯುಗದಾಗ ಕಾಲಮಾನ ಕೆಟ್ಟ, ನಾ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಮರವಿನ ಜಲ ಮೆದ ಮರವೆಗೆ ಬೀಳಬ್ಯಾಡು, ಹಿಡಿಯುವ ನೀತಿ ಧರ್ಮ.
ಬರುವಾಗ ತಂದಿಲ್ಲ, ಹೋಗುವಾಗ ಒಯ್ಯೋದಿಲ್ಲ, ಇರುವುದಲ್ಲ ಕಾಯಮ. ಬಂದ ಕಾಲಕ್ಕ ಜೋಗಿ ಜಂಗಮರಿಗೆ
ಮಾಡುವ ದಾನ ಧರ್ಮ.
ಒಳ್ಳೆದ ಕೆಟ್ಟದುವರೆಗೆ ತನ ನಾಳೆ ಬಂದ ಯಾಮ.
ಮಂದಿಯ ಜೋಡಿ ಜಗಳ
ಬ್ಯಾಡೋ, ತಿಳಿಯೋ ಅಣ್ಣ ತಮ್ಮ. ಅಡಿಗೆ ಮಾರ್ಯವನ್ನು ಅಳಗಾಲ ಮಾಡಬ್ಯಾಡೋ, ನೀ ಮಾಡಿದ ಕರ್ಮ, ನೀ ಮಾಡಿದ ಕರ್ಮ. ಎಲ್ಲಿ ಹೋದರ ನಿನ್ನ ಬೆನ್ನ ಬಿಡುವುದಿಲ್ಲ, ನೀ ಮಾಡಿದ ಕರ್ಮ. ಅರವೇನ ಜಲ ಮೇದ ಮರವೆಗೆ ಬೀಳಬ್ಯಾಡೋ, ಹಿಡಿಯೋ ನೀತಿ ಧರ್ಮ.
ಗುರವೇನ ಗೋಳ ಕಟ್ಕೋರ ಆಗವನ ಗೋಲಾಮ. ದುಷ್ಟ ಮಂದಿಯ ಬೆನ್ನತ್ತಿನಿ ಹಾಳಾಗ ಬ್ಯಾಡವಮ್ಮ.
ಕಲಿಯುಗದೊಳಗ ಕರ್ಮನ ಕೆಟ್ಟವ ಇರಬೇಕು
ಸೂಕ್ಷ್ಮ ಇರಬೇಕು ಸೂಕ್ಷ್ಮ. ಎಲ್ಲಿ ಹೋದರ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವಿನ ಜಲ ಮೇದ ಮರವಿಗೆ ಬೀಳಬ್ಯಾಡೋ ಹಿಡಿಯೋ ನೇತೆ ಧರ್ಮ.
ಬರುವಾಗ ತಂದಿಲ್ಲ, ಹೋಗುವಾಗ ಒಯ್ಯೋದಿಲ್ಲ, ಇರುವುದಲ್ಲ ಕಾಯೆ ಸಿರಿ ಬಂದ ಕಾಲಕ್ಕ ಜೋಗಿ ಜಂಗಮರಿಗೆ ಮಾಡೋ ದಾನ ಧರ್ಮ. ಅವರ ಜೋಡಿ ವಾಯಾಗಿನಿ ಹಚ್ಕೋಬ್ಯಾಡ ಗೋಮ. ಒಳ್ಳೆದ ಕೆಟ್ಟ ದುವರಿಗೆ ಹಚ್ಚತನ ನಾಳೆ ಬಂದ ಯಾಮ. ಅಡಿಗೆ ಮಾಡಿ ಉಣ್ಣ ಅಲಗಾಲ ಮಾಡಬ್ಯಾಡ ನೀ ಮಾಡಿದ ಕರ್ಮ.
ನೀ ಮಾಡಿದ ಕರ್ಮ.
ಎಲ್ಲಿಗೋದರ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವಿನ ಜಲಮೇದು ಮರವಿಗೆ ಬೀಳಬ್ಯಾಡೋ ಹಿಡಿಯುವ ನೀತಿ ಧರ್ಮ.
ಗುರವೇನ ಗೊಲ್ಲ ಕಟಗೋರ ಮಲ್ಲ ಆಗವನ ಗೋಲಾಮ. ದುಷ್ಟ ಮಂದಿಯ ಬೆನ್ನತ್ತಿನಿ ಹಾಳಾಗ ಬ್ಯಾಡವಮ್ಮ.
ಕಲಿಯುಗದೊಳಗ ಕರ್ಮನ ಕೆಟ್ಟವ ಇರಬೇಕು
ಸೂಕ್ಷ್ಮ ಇರಬೇಕು ಸೂಕ್ಷ್ಮ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟೆ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ಹರಕೆಯ ಹೊತ್ತಾರ ಎತ್ತ ಅಪ್ಪ ಅಮ್ಮ.
ಏ
ಅಂಟ ಎದ್ದವ ನಿನಗ ಬಟ್ಟ ಮಾಡಲಕ ತಾಯಿ ಪಟ್ಟಾಳ ಶ್ರಮ. ಒಳ್ಳೆಯವರ ಜೋಡಿ ವಾಯಾಗಲಿ ಮಾಡಬ್ಯಾಡ ವರಮ.
ಶರಣರ ಕೇಳಿ
ಅರವಿನ ಮನೆಯಾಗ ಇರಬೇಕು ರಾಮ.
ಒಳ್ಳೆ ಜಲಮಯದ
ಮಲ್ಲ ರಂಗ ಮಾಡಿ ಹಚ್ಕೋ ಬ್ಯಾಡ ಗೋಮ,
ಹಚ್ಕೋ ಬ್ಯಾಡ ಗೋಮ.
ಹುಟ್ಟಿದ ಊರಿಗೆ
ಹೋದರ ನಿನ್ನ ಕಟ್ಟೆ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡನೆ ಸಂಸಾರ.
ಗುರುವೇನ ಗುಲ್ಲ ಕಟ್ಕೋರ ಮಲ್ಲ.
ಅವನ ಗೋಲಾಮ ಮಂಗ್ಯ ಮನಸ್ಸಿನ ಚಂದಾತೀನಿ ಹಾಳಾಗ ಬೇಡವಮ್ಮ. ಕಲಿಯುಗದಾಗ ಕಾಲಮಾನ ಕೆಟ್ಟದ, ಇರಬೇಕು ಸೂಕ್ಷ್ಮ, ಇರಬೇಕು ಸೂಕ್ಷ್ಮ. ಎಲ್ಲೇ ಹೋದರು ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವೇದ ಜಲ ಮೇದ ಮರವೇಗ ಬೆಳದ ಹಿಡಿಯೋ ನೀತಿ ಧರ್ಮ.
ಹನ್ನೆರಡ ದೇವರಿಗೆ ಹರಕಿಯ ಹೊತ್ತಾರ ಎತ್ತ ಅಪ್ಪ ಅಮ್ಮ. ಪಟ್ಟ ಎದ್ದವ ನಿನ್ನ ಬೆಟ್ಟ ಮಾಡಲಕ ತಾಯಿ
ಪಟಾಲ ಶ್ಯಾಮ.
ಅವರ ಜೋಡಿ ವಾಲಿಯಾಗಿನಿ ಆಡ ಬ್ಯಾಡ ವರಮ. ಶರಣಾರ ನುಡಿ ಕೇಳಿ ಅರವಿನ ಮನೆಯಾಗ ಇರಬೇಕು ರಾಮ. ಜಲಮ ಇದು ಮಲ್ಲಾರಂಗ ಮಾಡಿ ಹಚ್ಚೋ ಬ್ಯಾಡೋ ಗೋಮ,
ಬ್ಯಾಡ ಗೋಮ.
ಎಲ್ಲಿಗೋದರ ನಿನ್ನ ಬೆನ್ನ ಬಿಡುವುದಿಲ್ಲ
ನೀ ಮಾಡಿದ ಕರ್ಮ.
ಅರವಿನ ಜಲಮೀದು ಮರವೇಗೆ ಬೀಳಬ್ಯಾಡೋ ಹಿಡಿಯುವ ನೀತಿ ಧರ್ಮ.
ಗುರವೇದ ಗೋಲ ಕಟಲೂರ ಮಲ್ಲ ಗೌನ ಗೋಲಾಮ ವಂಗ ಮನಸ್ಸಿನ ಜನಾತಿನಿ ಹಾಳಾಗ ಬೇಡವಮ್ಮ. ಕಲಿಯುಗದಾಗ ಕಾಲಮಾನ ಕೆಟ್ಟ, ಇರಬೇಕು ಸೂಕ್ಷ್ಮ, ಇರಬೇಕು ಸೂಕ್ಷ್ಮ. ಎಲ್ಲಿ ಹೋದರ ನೆಲ ಬೆನ್ನ ಬಿಡುವುದಿಲ್ಲ ದೇವಾಡಿದ ಕರ್ಮ. ಅರವೇನ ಜಲ ಮೇಲೆ ಮರವೇಗ ಬೀಳದ ತಿಳಿಯೋ ನೀತಿ ಧರ್ಮ.
ಮೇಯಾಗ ರಗತ್ತಿದ್ರೆ ಮಗನ ಏನ ಮಾಡವನಿ. ಅದು ಲೈಟ್ ಆಯ್ತು ನಿನ್ನ ಪಾಲಿಗೆ ಏರಿ ಸಿಕ್ಕ ಏರಿ ಎಲ್ಲರೂ ಪಾಲ್ಟಾಗಿ ಕರೆಂಟ್ ಹಿಡಿದು ಸತ್ಯ ಹೋಗು, ಹುಷಾರಿರ್ಲಿ ಪುಣ್ಯಾತ್ಮರೇ.
ಏನತ್ರಿಪ್ಪ?
ನಿಮ್ಮೆಲ್ಲರನ್ನ ಉದ್ದೇಶಿಸಿ ಒಂದು ಮಾತನ್ನು ಹೇಳ್ತೀನಿ.
ಏನ್ರಿಪ್ಪ ಅದು?
ನಾವು ನೀವು ಎಲ್ಲರೂ ಹುಟ್ಟಿ ಬರಬೇಕಾದ್ರ ಹಡದ ತಾಯಿ ತಂದೆ ಹನ್ನೆರಡು ದೇವರಿಗೆ ಹರಕೆ ಹೊತ್ತಾರ.
ಏ ಹರಕೆ ಹೊತ್ತಾರಲ್ರಿಪ್ಪ.
ನಾವು ನೀವು ಬಟ್ಟಿದ್ದಂಥವ್ರು ಬೆಟ್ಟಾಗಿ ಬೆಳಿಬೇಕಾದ್ರ,
ಹಾ,
ನಾವು ದೊಡ್ಡವರಾಗಬೇಕಾದ್ರ
ದೊಡ್ಡವ್ರಾಗ್ಬೇಕಾರ
ಹಡದ ತಾಯಿ ಬಹಳ ಶ್ರಮ ಪಟ್ಟಾಳ.
ವಿಜಯ್ ಮಾವ. ಹ
ತಾಯಿ ಪಟ್ಟಿರ್ತಕ್ಕಂಥ ಶ್ರಮ ಭಗವಂತ ಕೊಟ್ಟಂತ ಈ ಜನ್ಮ.
ಹ ಏ ಜನ್ಮ.
ನಾವು ಯಾರು, ನಾವು ಎಲ್ಲಿಂದ ಬಂದಿವಿ,
ಯಾರು, ಎಲ್ಲಿಂದ ಬಂದಿವಿ,
ಇಲ್ಲಿ ಏನು ಮಾಡ್ಬೇಕಾಗ್ಯದ,
ಹಾ ಹಾ
ಮುಂದೆ ನಾವು ಎಲ್ಲಿಗೆ ಹೋಗಿ
ಮುಟ್ಟಬೇಕಾಗ್ಯದ.
ನಿಮಗೊಂದು ಮಾತು ಹೇಳ್ತೀನಿ ಪುಣ್ಯಾತ್ಮರೇ.
ಏನ್ರಿಪ್ಪ ಅದು?
ಕುರಿ ಕಾಯುವಂತ ಒಬ್ಬ ಕುರಿಗಾರಗ
ಹಾ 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 ಏನಾಗೈತ್ರಿಪ್ಪ?
ಕುರಿ ಮೇಸ್ಕೋತ ಹೋಗುವಂತ ಪ್ರಸಂಗದಾಗ ಭೂಮ್ಯಾಗ ಒಂದು ರತ್ನದ ಹಳ್ಳ ಸಿಗ್ತದ ಅವ.
ಭೂಮ್ಯಾಗ ಒಂದ
ಒಂದ್ ರತ್ನದ ಹಳ್ಳ, ಸಣ್ಣ ಒಂದು ಕಡ್ಲಿ ಕಾಳದಟ್ಟು ಒಂದ್ ರತ್ನದ ಹಳ್ಳ ಸಿಗ್ತದ ಕುರಿ ಮೇಸಾವಾಗ.
ಹೌದು.
ಅವ ಸುಮ್ಮ ಹಿಂಗ ಬಲಕಿನ ಮೆಟ್ಲೆ ಒಂದ್ ಸ್ವಲ್ಪ ಹಿಂಗ ಚಿಮ್ಮಿ ನೋಡ್ತಾನ, ಏನೋ ಬಿಸಿಲಾಗ ಮಿಂಚಾಕತ್ತು.
ಹೌದು.
ಯಾವ ರೈತ ಗಳೆ ಹೊಡಿಯುವಾಗ ಅವನ ಕೈಯಾಗಿನ ಉಂಗುರದಾಗಿನ ಒಂದು ಹಳ್ಳ ಬಿಚ್ಚಿ ಬಿದ್ದೈತೆ ತಿಳ್ಕೊಂಡು ಸುಮ್ಮ ಚಂದ ಕಾನಾನ ಅದನ್ನ ತಗೊಂಡು ಒಟ್ಚಿಲ್ದಾಗ ಇಟ್ಕೊಂಡ ನಾವು.
ತಗೊಂಡ. ಹೌದು.
ಆಗಿನ ಕಾಲಕ್ಕಿದ್ದು ಈಗ ನಮ್ಮ ಕಾಲದಾಗೆಲ್ಲ ಒಟ್ಚಿಲ್ ಅಂತೇಳಿ ಒಟ್ಚಿಲ್ದಾಗ ಇಟ್ಕೊಂಡ ಸಂಜೆ ಟೈಮ್ದಾಗ ಹೊಂಟಿದ್ದ.
ಹಾ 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 ಇಟ್ಟುಕೊಂಡ.
ನೋಡ್ಬೇಕು ಗಪ್ಪು, ಕಿರಾಣಿ ಅಂಗಡಿ ಅವನು ಬಕ್ರಾ ಮಾಡ್ಬೇಕಂದ ನಾವು.
ಹೌದು.
ಕುರಿ ಕಾಯವರು ಬಹಳ ಜಾನ್ರ.
ಏ ಬಾಳ ಜಾಡ್ರಿಪ್ಪ ಅವರು ಕುರಿಕಾಯವರು.
ಕಿರಾಣಿ ಅಂಗಡಿ ಅವ ಬಕ್ರಾ ಮಾಡ್ಬೇಕು ಗಪ್ಪ ಅಂದ. ಈ ಹಳ್ಳ ಹೋದ್ ತೋರಿಸುದು, ಏನ್ ಕಿಮ್ಮತ್ತಾದ್ರ ತಗೋತಿ ಇದನ್ನ ಹಳ್ಳ ಅಂದವ್.
ಹಾ ಹಾ ಹಾ
ಕಿರಾಣಿ ಅಂಗಡಿ ಅವಂದ ಕುರಿ ಕಾಯೋಕ್ ಬುದ್ಧಿರಂಗಿಲ್ಲ, ಇದನ್ನ ಬಕ್ರಾ ಮಾಡ್ಬೇಕ.
ಹಾ
ತಾವೇನ್ ಮಾಡಿದ, ಒಂದ್ ಕಿಲೋ ಅಕ್ಕಿ ಕೊಡ್ತೀನಿ ನೋಡಿ ಇದಕ್ಕಂದ.
ಹೌದು.
ಒಂದು ಕಿಲೋ ಅಕ್ಕಿ ಬಂದು ಎಲ್ಲೋ ಒಂದು ಮಣ್ಣಾಗ ಬಿದ್ದಂತ ಹಳ್ಳಿಗೆ ಏನ್ ಹುಚ್ಚೈತಿ ಕಿರಾಣಿ ಅಂಗಡಿದ ಅಂದ. ಕೊಡು ಮೊದಲಂದ. ಹಳ್ಳ ಕೊಟ್ಟ, ಒಂದ್ ಕಿಲೋ ಅಕ್ಕಿ ತಗೊಂಡ್ ಮನೆಗೆ ಹೋದ.
ಹೇ ಮನಿಗ್ ಬಂದಲ್ರಿಪ್ಪ.
ಹೆಂಡತಿ ಮಕ್ಕಳು ತಾಯಿ ತಂದೆ ಎಲ್ಲಾರು ಒಂದು ಕಿಲೋ ಅನ್ನ ಅಕ್ಕಿ ಅನ್ನ ಮಾಡಿ ಊಟ ಮಾಡಿದ್ರು, ತೃಪ್ತಿ ಆಯ್ತು.
ಹಾ ಹೌದು.
ಕಿರಾಣಿ ಅಂಗಡಿ ಅವನ ಬಕ್ರಾ ಮಾಡಿನತ್ತ ಕುರ್ಯಾವ ಅಂದ. ಕುರ್ಯಾವ ಬಕ್ರಾ ಆದತ್ತೇಳಿ ಕಿರಾಣಿ ಅಂಗಡಿ ಅವನ್ ತಿಳ್ಕೊಂಡ.
ಹೌದ್ರಿಪ್ಪ ಹೌದು.
ಕಿರಾಣಿ ಅಂಗಡಿಯಾಗ ಹಂಗ ಗಲ್ಯದಾಗ ಹೋಗ್ಕೊಂಡ ಆರ್ ತಿಂಗಳು ಹೋಯ್ತು. ಆರ್ ತಿಂಗಳ ಮೇಲತ್ತ ಕಿರಾಣಿ ಅಂಗಡಿ ವಿಚಾರ ಮಾಡಿದ, ಏನೋ ಕುರಿದ ಒಂದು ಹುಡುಗಿ ಇದನ್ನ ಕೊಟ್ಟು ಹೋಗೈತಿ, ಇದನ್ನ ಪತ್ತಾರ್ಗ ನಾ ಬಕ್ರಾ ಮಾಡ್ಬೇಕಂತೇಳಿ ಕಿರಾಣಿ ಅಂಗಡಿ ಅವ್ ತಗೊಂಡ್ ಹೊಂಟ.
ಹೌದು.
ಕಿರಾಣಿ ಅಂಗಡಿ ಪತ್ತಾರ ಅಂಗಡಿಯಾಗ ಹೋಗಿ ಈ ಹಳ್ಳಕ್ಕ ಏನ್ ರೇಟ್ ಕೊಡ್ತಿ ಅಂತೇಳಿ ಕಿರಾಣಿ ಅಂಗಡಿಯಾಗ ಕೇಳ.
ಹಾ
ಪತ್ತಾರ ತಿಳ್ಕೊಂಡ, ಇದಕ್ಕೇನ್ ತಿಳಿದು ಕಿರಾಣಿ ಅಂಗಡಿಯಾಗ ದುಕಾನ್ ಇಟ್ಕೊಂಡ್ ಕುಂಡ್ರುದು.
ಹೌದು.
ಪತ್ತಾರ ಅಂದ, ದೋನ್ಶೆ ರೂಪಾಯಿ ಕೊಡ್ತೀನಿ ನೋಡಿ ಇದಕ್ಕಂತ.
ಬಪ್ಪಾರ ಕಾಶಿ.
ನಾ ಒಂದ್ ಕಿಲೋ ಅಕ್ಕಿ ಕೊಟ್ಟು ಕುರಿಯವನ ಕಡೆ ತಗೊಂಡಿನಿ, ದೋಣ್ಸೆ ಕೊಡ್ತಾನಂದ್ರೆ ಇದು ಹುಚ್ಚ ಐತಿ ಪತ್ತಾರ ಅಂದ.
ಹಾ ಹಾ
ದೋಣ್ಸೆ ರೂಪಾಯಿ ತಗೊಂಡ ಹಳ್ಳ ಕೊಟ್ಟ, ಇದು ಕಿರಾಣಿ ಅಂಗಡಿದ ಬುದ್ಧಿ ಇಲ್ಲ ಪತ್ತಾರ ತಿಳ್ಕೊಂಡ.
ಪತ್ತಾರ ತಿಳ್ಕೊಂಡ್ರಿಪ್ಪ ಅವನು.
ಅವಾಗ ಮುಂದ ಒಂದು ತಿಂಗಳು ಬಿಟ್ಟ ಮುತ್ತು ರತ್ನದ ವ್ಯಾಪಾರಿ ಬಂದ, ಪತ್ತಾರ ಆ ಹಳ್ಳ ಅವ ತೋರಿಸದ, ಇದು ಏನ್ ಕಿಮ್ಮತ್ ಆಗ್ತೈತಿ?
ಹೌದು.
ಅವಾಗ ಮುತ್ತು ರತ್ನದ ವ್ಯಾಪಾರಿ ಅಂದ, ಬಾಯಾಗ ಚಿಲಿಲಿ ನೆತ್ರ ರಗ ನೀರು ಸಿಡ್ಯಾಕತ್ತು, ಅಂತ ಒಂದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ರತ್ನದ ಹಳ್ಳ,
ಹೌದು. ಹೌದು.
ದೊಡ್ಡ ದೊಡ್ಡ ರಾಜಾರ ಅರಮನೆ ಒಳಗಿರುವಂತ ಹಳ್ಳ ಅದು, ಇದ್ರ ಕೈಯಾಗ ಸಿಕ್ಕೈತಿ, ಇದಕ್ಕೇನ್ ಮಣ್ಣು ಕೋನ ನಾವು ಮುತ್ತು ರತ್ನದ ವ್ಯಾಪಾರಿ.
ಹೌದು.
ಅವಂದ ಏನೋ ನೀ ಪತ್ತಾರದಿಪ್ಪ, ಬಂಗಾರ ವ್ಯಾಪಾರಸ್ಥ, ನಿನಗೊಂದು ಕಿಮ್ಮತ್ ಕೊಡ್ಬೇಕು, ಹಳ್ಳಕ್ಕೆ ಕಿಮ್ಮತ್ತಿಲ್ಲ ಕರೆ, ನಿನ್ನ ಮಾಡುವಂತ ಕಾಯಕ ಕಿಮ್ಮತ್ ಕೊಡ್ತೀನಿ, ಇದಕ್ಕೆ ಮುನ್ನೂರು ರೂಪಾಯಿ ಕೊಡ್ತೀನಿ ನೋಡ ತಾವಂದ.
ಹಾ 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 ಕೋಟ್ಯಾಂತರ ರೂಪಾಯಿ ಕಿಮ್ಮತ್ತಿಂದು.
ಮುನ್ನೂರು ರೂಪಾಯಿ ಕೊಡ್ತೀನಿ ನೋಡು, ಸುಮ್ಮನೆ ನಿನ್ನ ಮುಖ ನೋಡಿ, ಹಳ್ಳಕ್ಕೆ ಮಾತ್ರ ಕಿಮ್ಮತ್ತಿಲ್ಲ ಅಂದ.
ಹಾ
ಅವ್ ಪತ್ತಾರ ಅಂದ, ನೂರು ರೂಪಾಯಿ ಲಾಭ ಆಯ್ತ ತಗೋ ಇದನ್ನ ಮೊದಲ. ನಾವು
ಮೊದಲಿಂದ ಮೊದಲು ನೂರು ರೂಪಾಯಿ ಲಾಭ ಆಯ್ತು ನನಗ ನಾವು.
ಮುನ್ನೂರು ತಗೊಂಡು ನೀವು ಪತ್ತಾರ ಅಂಗಡಿಗೆ ಬಂದ, ಮುತ್ತು ರತ್ನದ ವ್ಯಾಪಾರಿ ಅಂಗೈಯಾಗಿ ಹಿಂಗ ಹಿಡ್ಕೊಂಡ, ಹಿಂಗ ನಾವ್ಯಾಂಗ ಕಾಲ್ ಚಾನ್ಸ್ತಿಲ್ಲ, ಹಿಂಗ ಚಾನ್ಸ್ಕೋತ ಕುಲು ಕುಲು ನಗಾಕತ್ತ.
ಹಾ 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 ವಿಜಯ್ ಮೌನಗತೆ. ಹೌದು.
ಮುನ್ನೂರು ರೂಪಾಯಿ ಕೊಟ್ಟು ಈ ಹಳ್ಳ ತಗೊಂಡಿನಿ, ಹತ್ತು ವರ್ಷ ನಾ ವ್ಯಾಪಾರ ಮಾಡಿದ್ರು ಅಂತ ಒಂದು ಲಾಭ ಆಗುದಿಲ್ಲ. ಇವತ್ತು ಒಂದೇ ಒಂದು ದಿನ ಇಂಥ ಹಳ್ಳದ ನನಗೆ ಲಾಭ ಆಗ್ಯದ ಅಂದ್ರೆ ಮುಂಜಾನೆ ಎದ್ದ ನಾ ಯಾರ ಮುಖ ನೋಡಿನಿ ಅಂತ ನಗ್ತಿದ್ದ.
ಕೋಟ್ಯಾಂತರ ರೂಪಾಯಿ.
ಹಿಂಗ ಮಾಡೋ ಟೈಮ್ದೊಳಗ ಕೈಯಾಗಿಂದ ಜಾರಿ ಕೆಳಗ ಕಲ್ಲ ಮ್ಯಾಗ ಹಳ್ಳ ಬಿತ್ತು, ನೂರು ತುಕಡಿಯಾಗಿ
ಹೌದು. ಹಗ್ಗೋ ನಿನ್ನ ಕಲ್.
ನೂರು ಚೂರಾಗಿ ಬಿತ್ತು.
ಹಾ
ಬಿಸಿಲಾಗ ಮೆರಿ ಮೆರಿ ಮಿಂಚಾಕತ್ತು. ಎಟ್ಟು ತಾಪಾಗಿರ್ಬೇಕು ಮುತ್ತು ರತ್ನದ ವ್ಯಾಪಾರಿಗೆ.
ಹೌದು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮುತ್ತು ರತ್ನದ ಹಳ್ಳ
ಮುನ್ನೂರು ರೂಪಾಯಿ ಕೊಟ್ಟು ಇದನ್ನು ತಗೊಂಡಿನಿ, ಕೋಟ್ಯಾಂತರ ರೂಪಾಯಿ ನನಗೆ ಲಾಭ ಆಗ್ತಿತ್ತು. ಕೈಯಾಗಿಂದ ಜಾರಿ ಬಿತ್ತಲ್ಲ, ನನ್ನ ಜನ್ಮ ಇವತ್ತು ಏನ್ ಹಾಳಾತು ಅಲಾಕತ್ತ.
ಜಾರಿ. ಹೌದು. ಹಾ
ನೂರು ಚೂರಾಗಿ ಬಿದ್ದಂತ ಮುತ್ತು ರತ್ನ ಆ ಹಳ್ಳದಾಗಿಂದ ಒಂದು ಚೂರು ಮಾತಾಡ್ತದ, ಏ ವ್ಯಾಪಾರಿ,
ಹಾ ಹಾ ಏ ಮುತ್ತು ರತ್ನದ ವ್ಯಾಪಾರಿ,
ನಿನ್ನ ಜನ್ಮಕ್ಕ ನಾಚಿಕೆ ಬರ್ಬೇಕು.
ನಾಚಿಕ ಬರ್ಬೇಕು ನಿನ್ನ ಜಲಮಕ.
ಕುರಿ ಮೇಸ್ಕೋತ ಒಬ್ಬ ಕುರಿಗಾರ ಭೂಮ್ಯಾಗ ನಾ ಬಿದ್ದಿನಿ, ಅವಾಗ ಸಿಕ್ಕಿದ್ನಿ, ಅವಾಗ ಅದ್ರ ಬೆಲೆ ಗೊತ್ತಿಲ್ಲ, ಒಂದ್ ಕಿಲೋ ಅಕ್ಕಿ ತಗೊಂಡು ಕೊಟ್ಟಾನ, ಕುರಿಯವನ ಮೇಲೆ ನಾನು ಸಿಟ್ಟಿಲ್ಲ.
ಹಾ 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 ನಂದೇನು ಸಿಟ್ಟಿಲ್ಲ.
ಕಿರಾಣಿ ಅಂಗಡಿ ಅವ ಒಂದ್ ಕಿಲೋ ಅಕ್ಕಿ ತಗೊಂಡ ಅವ ಕೊಟ್ಟ, ಅವ ತಗೊಂಡಾನ, ಅವನ ಮ್ಯಾಗು ನನಗೆ ಸಿಟ್ಟಿಲ್ಲ, ನನ್ನ ಕಿಮ್ಮತ್ ಅವಂಗೂ ಗೊತ್ತಿಲ್ಲ.
ಹಾ ಕಿರಾಣಿ ಅಂಗಡಿಯಾಗೂ ಗೊತ್ತಿಲ್ಲ.
ಕುರಿ ಕಾಯಂಗೂ ನನ್ನ ಕಿಮ್ಮತ್ ಗೊತ್ತಿಲ್ಲ, ಕಿರಾಣಿ ಅಂಗಡಿ ಅವಂಗೂ ನನ್ನ ಕಿಮ್ಮತ್ ಗೊತ್ತಿಲ್ಲ.
ಹೌದು.
ಪತ್ತಾರ ಮುನ್ನೂರು ಎರಡ್ನೂರು ರೂಪಾಯಿ ಕೊಟ್ಟ ಕಿರಾಣಿ ಅಂಗಡಿ ಅವನ ಕಡೆಯಿಂದ ತಗೊಂಡಾನು. ಅವಂಗೂ ನನ್ನ ಸಿಟ್ಟಿಲ್ಲ, ಅವಂಗೂ ಅದ್ರ ಕಿಮ್ಮತ್ತು ಗೊತ್ತಿಲ್ಲ.
ಏ ಪಾಪ ಗೊತ್ತಿಲ್ಲ ಅವಂಗ,
ಹೊತ್ತು ಹೊಂಡ್ರ ನನ್ನ ಮ್ಯಾಲ ನೀ ಅಪಾರ ಮಾಡ್ತಿದ್ವು, ನನ್ನ ಕಿಮ್ಮತ್ತು ಎಟ್ಟೈತೆ ಅನ್ನೋದು ನಿನಗ ಗುರ್ತಿತ್ತು.
ಗೊತ್ತಿತ್ತು.
ಕೋಟ್ಯಾಂತರ ರೂಪಾಯಿ ಕಿಮ್ಮತ್ತಾಗುವಂತ ನನಗ ಮುನ್ನೂರು ರೂಪಾಯಿ ಕಿಮ್ಮತ್ತು ಕಟ್ಟಿದೆಲ್ಲೋ, ನಿನ್ನ ಜನ್ಮಕ್ಕ ನಾಚಿಕೆ ಬರಬೇಕು, ಅದಕ್ಕ ನಾನು ನೂರು ಚೂರಾದ್ನಿ ಅಂತ ರತ್ನದ ಹಾಲು ಹೇಳ್ತು.
ಹೌದ್ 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 ಹೌದ್.
ಈ ಮಾತು ನಾವು ಯಾಕೆ ಹೇಳ್ಬೇಕಾಗ್ಯದ ಪುಣ್ಯಾತ್ಮರೇ?
ಯಾಕ್ರಿಪ್ಪ?
ನಾವು ನೀವು ಎಲ್ಲಾರು ಹುಟ್ಟಿ ಬರ್ಬೇಕಾದ್ರ ಭಗವಂತ ಬರು ಮುಂದ ನಮಗೊಂದು ನೂರು ರೂಪಾಯಿ ನೂರು ಪೇಜಿದ ಒಂದು ಬುಕ್ಕ ಕೊಟ್ಟು ಕಳಿಸ್ಯಾನ.
ಹಾ, ಬರೋ ಮುಂದ
ಒಂದು ನೂರು ಪೇಜಿದ ಒಂದು ಬುಕ್ಕ ಕೊಟ್ಟು ಕಳಿಸ್ಯಾನ.
ಹಾ ಹಾ ಎತ್ರಾಗ ಏನು ಬರ್ದಾನ್ರಿಪ್ಪ?
ಕೇಳು, ನೂರು ಪೇಜಿದ ಒಂದ ನಿಮಗೆ ಕುರಿಯಾರಿಗೆ ಎಲ್ಲಾರು ತಿಳಿ ಹೇಳ್ತೀನಿ, ನೂರು ಹಾಳಿದ ಒಂದು ಬುಕ್ಕ ಕೊಟ್ಟು ಕಳಿಸ್ಯಾನ.
ಹಾ ಹಾ ಹಾ, ಕೊಟ್ಟ ಕಳ್ಸ್ಯಾನ್ರಿಪ್ಪ.
ಮೊದಲಿನ ಹಾಳಿ ಒಳಗ ನಮ್ಮ ಹುಟ್ಟು ಬರೆದು ಕಳಿಸ್ಯಾನ.
ಹಾ ಹಾ ಹಾ, ಹುಟ್ಟಿದ ಡೇಟು.
ಮೊದಲಿನ ಮೇನ್ ಪುಟದಾಗ ನಾವು ಹುಟ್ಟಿದ ದಿವಸ ಚಾಲು ಆಗ್ಯದ.
ಹಾ
ಲಾಸ್ಟ್ ಪೇಜ್ ಒಂದು ಬರ್ದಾನ,
ಹಾ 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 ಹಾ
ಇಂಥ ದಿನದಲ್ಲಿ ನೀವು ಹೊಳ್ಳಿ ಈ ಜಾಗಕ್ಕೆ ಬರ್ಬೇಕಂತ ಲಾಸ್ಟ್ ಪೇಜ್ ಒಂದು ಬರ್ದಾನ.
ಹಾ ಹಾ,
ನಡುವು ತೊಂಬತ್ತೆಂಟು ಪೇಜ್ ಎಲ್ಲ ಖಾಲಿ ಐತಿ,
ಕಾಲಿನ ಬಿಟ್ಟಾನ.
ಖಾಲಿನ ಬಿಟ್ಟಾನ.
ಹೌದು.
ನಾವು ಕಿಮ್ಮತ್ತ ತಿಳಿಲಾರ್ದ ನಾವು ಯಾರು, ಎಲ್ಲಿಂದ ಬಂದೀವಿ, ಇಲ್ಲಿ ಏನ್ ಮಾಡ್ಬೇಕಾಗ್ಯದ, ಮುಂದೆ ಎಲ್ಲಿಗೆ ಹೋಗ್ಬೇಕಾಗ್ಯದ, ಇದ್ರ ಅರು
ಮಂಗ್ಯ ಮನಸ್ಸಿನ ಬೆನ್ನತ್ತೀನಿ ಹಾಳಾಗ ಬೇಡವಮ್ಮ, ಕಲಿಯುಗದಾಗ
ಕಾಲಮಾನ ಕೆಟ್ಟವ ಇರಬೇಕ
ಇರಬೇಕು ಜೋಸೋಮ, ಎಲ್ಲೇ ಹೋದರ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವೇನ ಜಲ ಮೇಲೆ ಮರುವಿದು ಭೂಮ ಹಿಡಿಯೋ ನೇತಿ ಧರ್ಮ.
ಎರಡೋಣ ಮಟ್ಟಕ ಸಿದ್ಧ ಮಾಳಿಂಗರಾಯ ದಿನ ನಿತ್ಯ ನೇಮ. ಸಿಟ್ಟಿನ ದೇವರಿಗೆ ಪಟ್ಟಾದ ಪೂಜಾರಿ ಹಾಕಿ ಗುಗ್ಗಳ ಹೋಮ. ಶಿವ ಪಾರ್ವತಿ ಧರಣಿಗೆ ಎಲ್ಲಾರ ನೋಡ್ಬೇಕಂತ ಮಹಿಮಾ. ಅವತಾರವನಲಾಗ ರೂಪ ಬೇರೂಪ ಮಾಡಿ ಕೇಳಿ ಪರಂಧಾಮ. ಬಂದ ಕಂಟಕ ಬೈಲ ಮಾಡವ ಗುರುವ ಸಾರ್ವಭೌಮ.
ಗುರುವ ಸಾರ್ವಭೌಮ.
ಎಲ್ಲಿ ಹೋದರ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರಳಿನ ಜಲವಿದು ಮರಳಿಗೆ ಬೀಳಬೇಡ ಹಿಡಿಯೋ ನೀತಿ ಧರ್ಮ.
ಇರಬೇಕು ಸೊತ್ತುಮ, ಇರಬೇಕು ಸೊತ್ತುಮ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ, ಮಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡನಿ ಸಂಸಾರ.
ಇರೋಣ ಮಟ್ಟಕ ಸಿದ್ಧ ಮಾಳಿಂಗರಾಯ ದಿನ ನಿತ್ಯ ನೇಮ. ಕಟ್ಟಿನ ದೇವರಿಗೆ ಪಟ್ಟಾದ ಪೂಜಾರಿ ಹಾಕಿ ಗುಗಳ ಹೋಮ. ಶಿವ ಪಾರ್ವತಿ ದೇವಿಗೆ ಎಲ್ಲಾರ ನೋಡ್ಬೇಕಂತ ಮಹಿಮ. ವನದಾಗ ರೂಪ ಬೇರೂಪ ಮಾಡಿ ಕೇಳ್ರಿ ಪರಂಧಾಮ. ಕಂಟಕ ಬೈಲ ಮಾಡುವುದಕ್ಕ
ಗುರುವ ಸಾರ್ವಭೌಮ, ಗುರುವ ಸಾರ್ವಭೌಮ.
ಎಲ್ಲಿಗೋದರ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವಿನ ಜಲಮೇದು ಮರವಿಗೆ ಬೀಳಬ್ಯಾಡೋ ಹಿಡಿಯುವ ನೇತಿ ಧರ್ಮ.
ಕಲಿಯುಗದಾಗ ಕಾಲಮಾನ ಕೆಟ್ಟದ, ಇರಬೇಕು ಸೂಕ್ಷ್ಮ, ಇರಬೇಕು ಸೂಕ್ಷ್ಮ. ಎಲ್ಲೇ ಹೋದರ ನಿನ್ನ ಬೆಲ್ಲ ಬೇಡವದಲ್ಲ ನೀ ಮಾಡಿದ ಕರ್ಮ. ಅರವೇನ ಜೋಳ ಮೇಲೆ ಮರವಿಗೆ ಬೀಳಬ್ಯಾಡ, ಹಿಡಿಯೋ ನೇತಿ ಧರ್ಮ.
ನಂಬನರಾಣಿಗೆ ಚಂದೇರನಂತೆ ಹಣಿ ಮ್ಯಾಲ ಕುಂಕುಮ. ನಂದಿಯವನಗ ನಂದಿಯವನಗ ಕೈಯಾಗ ತ್ರಿಶೂಲ ಸುತ್ತನ ಹುಲಿಯ ಚರ್ಮ.
ಭಕ್ತಿಗೆ ಮೆಚ್ಚಿ
ಅಪ್ಪುಗಳ ಹೆಗಲ ಮ್ಯಾಗ ಕುಣಸ್ಕೊತಾರ ಮಕ್ಕಳನ್ನ ಗೊತ್ತೈತೇನ? ಅದ್ ಕಿಮ್ಮತ್ ಇರ್ಬೇಕು.
ಹೌದ್ ಹೌದ್ ಹೌದ್.
ಹುಚ್ಚಿ ಮನಿ ಸಾರಿಸಂಗ್ ಮಾಡ್ಬೇಡ, ಕುಂಡ್ರ ತೆಳಗ.
ಊರು ಕೊಂಡಿ ಊರ ನೀ ತೆಗ್ದದಿ ಕಾಲಾದಿ ಲೈಟ್ ಅಡ್ಗಾಡದ್ ನೋಡ್ತಿ.
ಸಂಬನ ರಾಣಿಗೆ ಚಂದೇರನಂತೆ ಹುನಿ ಮ್ಯಾಲ ಕುಂಕುಮ.
ನಂದಿಯವನಾಗ ಕೈಯಾಗ ತ್ರಿಶೂಲ ಹುತ್ಯಾನ ಹುಲಿಯ ಚರ್ಮ. ಭಕ್ತಿಗೆ ಒಲದೇವ ದೇವ ಮಾಲಪ್ಪ ಬಂದೇವ ಮೋತ್ತಮ. ಸೇವನಗೊಂದೇ ಸಾಕ ಏನು ಎಲ್ಲ ಕರ್ಮ. ಆದ್ರೆ ಏನ್ ಬೇಡ ಅವ್ರ,
ಏನಿಲ್ರಿಪ್ಪ.
ಇಂಥವ್ರ ಕೈಯಾಗ ಸಿಕ್ಕರೆ ಸಾಕಾದ.
ಹಾ ಹಾ
ಚಿಂತೆ ಬಿಟ್ಟ ನಿಶ್ಚಿಂತೆಯಿಂದ ದೊಡದಾನ ನಿಷ್ಕಾಮ.
ದುಡದಾನ ನಿಷ್ಕಾಮ.
ಎಲ್ಲಿಗೋದರು ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರಳಿನ ಜಲಮೇದು ಮರವಿಗೆ ಬೀಳಬ್ಯಾಡೋ ಹಿಡಿಯುವ ನೀತಿ ಧರ್ಮ. ಹಂಗ ಮನಸ್ಸಿನ ಬೆನ್ನ ಹತ್ತಿನಿ ಹಾಳಾಗಬ್ಯಾಡ ಹೊಮ್ಮ.
ಕಲಿಯುಗದಾಗ ಕಲ್ಮಾನ ಕೆಟ್ಟದ ಇರಬೇಕು ಸೂಕ್ಷ್ಮ, ಇರಬೇಕು ಸೂಕ್ಷ್ಮ. ಎಲ್ಲೇ ಹೋದರೂ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವಿನ ಜಲದ ಮರವೇಗ ಬೀಳಬ್ಯಾಡ ಹಿಡಿಯೋ ನೀತಿ ಧರ್ಮ.
ಕಂಬನ ರಾಣಿಗೆ ಚಂದಿರನಂತೆ ಹಣಿ ಮ್ಯಾಲ ಕುಂಕುಮ. ನಂದಿಯವನಾಗ ಕೈಯಾಗ ತ್ರಿಶೂಲ ಸುತ್ತನ ಹುಲಿಯ ಚರ್ಮ. ಭಕ್ತಿಗೆ ಮೆಚ್ಚಿವ ದೇವ ಮಾಲಪ್ಪ ಬಂದೇವ ಮೋದಮ. ಸೇವನಗೊಂದೇ ಸಾಕ ಏನು ಇಲ್ಲ ಕರ್ಮ. ಬಿಟ್ಟ ಚಿಂತೆಯಿಂದ ದೊಡದಾನ
ನಿಷ್ಕಾಮ ದುಡದಾನ ನಿಷ್ಕಾಮ.
ಎಲ್ಲಿ ಹೋದರೂ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವಿನ ಜಲಮೇದು ಮರವಿಗೆ ಬೀಳಬ್ಯಾಡೋ ಹಿಡಿಯುವ ನೀತಿ ಧರ್ಮ.
ಕಾಲಮಾನ ಕೆಟ್ಟದ ಇರಬೇಕು ಸೂಕ್ಷ್ಮ, ಇರಬೇಕು ಸೂಕ್ಷ್ಮ. ಎಲ್ಲೇ ಹೋದರೆ ಬೆಲ್ಲ ಬೆಳವದಲ್ಲ ನೀ ಮಾಡಿದ ಕರ್ಮ. ಅರವಿನ ಜಲ ಮೇಲೆ ಮರವೇಗ ಬೀಳಬೇಡ ಹಿಡಿಯೋ ನೇತ್ಯ ಧರ್ಮ.
ಬೆಳಗಾವಿ ಜಿಲ್ಲಾದಾಗ ಅಕ್ಕೋಲ ಎಂಬುದು ಐತಿ ಪುಣ್ಯ ಗ್ರಾಮ. ಕರುಣಾಸಾಗರ ಮುತ್ಯ ಮಾಳಿಂಗರಾಯ ಭಕ್ತರ ಮ್ಯಾಲ ಪ್ರೇಮ. ಸಂಸಾರ ಎಂಬುವ ಸಾಗರದೊಳಗ ದಾಟಪ್ಪ ಸೋಗಮ. ಮನಸ್ಸಿಗೆ ಮಚ್ಚಿಲ ಹೊಡೆದು ಹಾಕಪ್ಪಲಾಗಮ. ನೋಡಿ ಹಳ್ಳೂರ ಸತ್ಯಣ್ಣನಲ್ಲಿ ಕಾವ್ಯ ಆತ ಉಗಮ,
ಕಾವ್ಯ ಆತ ಉಗಮ.
ಎಲ್ಲಿ ಹೋದರೆ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವಿನ ಜಲಮೀದು ಮರವಿಗೆ ಬೀಳಬೇಡ ಹಿಡಿಯುವ ನೀತಿ ಧರ್ಮ.
ಗುರುವಿನ ಗೋಳ ಕಟ್ಕೋರಮ ಅವನ ಗೋಲಾಮ.
ಹಂಗ ಮನಸ್ಸಿನ ಬನ್ನಾತನೆ ಹಾಳಾಗದಡ ಹೊಮ್ಮ.
ಕಲಿಯುಗದಾಗ ಕರ್ಮನ ಕೆಟ್ಟದ ಇರಬೇಕು ಸೂಕ್ಷ್ಮ, ಇರಬೇಕು ಸೂಕ್ಷ್ಮ. ಎಲ್ಲೇ ಹೋದರೆ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಹೊರಲಿನ ಜಲದ ಮರವೇಗ ಬೀಳಬೇಡ ಹಿಡಿಯೋ ನಿತ್ಯ ಧರ್ಮ.
ಬೆಳಗಾವಿ ಜಿಲ್ಲಾದಾಗ ಹಳ್ಳೂರ ಎಂಬುದು ಐತಿ ನಮ್ಮ ಗ್ರಾಮ. ಏರಿ ತಾಯಿ ಶಿಸ್ತಿಲಿ ಕೊಂಟಾಳ ಭಕ್ತರ ಮ್ಯಾಲ ಪ್ರೇಮ. ಸಂಸಾರ ಎಂಬುವ ಸಾಗರದೊಳಗ ದಾಟಪ್ಪ ಸೋಗಮ. ಮನಸ್ಸಿಗೆ ಮಚ್ಚಿಲ ಹೊಡೆದು ಹಾಕಪ್ಪಲಾಗಮ. ನೋಡಿ ಹಳ್ಳೂರ ಸತ್ಯಣ್ಣನಲ್ಲಿ ಕಾವ್ಯ ಆತ ಉಗಮ,
ಕಾವ್ಯ ಆತ ಉಗಮ.
ಊರಿಗೆ
ಆದರ ನಿನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ಗುರುವಿನ ಗೋಳ ಕಟ್ಕೋರ ಅವನ ಗೋಲಾಮ.
ಮನಸ್ಸಿನ ಜನಾರ್ದನೆ ಹಾಳಾಗದರ ಒಮ್ಮ.
ಕಲಿಯುಗದೊಳಗ ಕರ್ಮನ ಕೆಟ್ಟವ ಇರಬೇಕ
ಸೋಮ ಇರಬೇಕು ಸೂಕ್ಷ್ಮ. ಹುಟ್ಟಿದ ಊರಿಗೆ ಹೋದರ ನಿನ್ನ ಉಳ್ಳಾಡ್ಸಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತ್ತೆ ಸಂಸಾರ. ಆ ಆ ಆ.